तो स्वागत है आपका ATV news में, मैं आपके साथ आसिफ शेख।
ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವ ಸಂಸದರಾದಂಥ ರಮೇಶ್ ಜಿಗಜಿಣಗಿಯವರು ಕೆಲವು ವಿಚಾರಗಳನ್ನು ಪತ್ರಿಕಾಗೋಷ್ಠಿಯಲ್ಲಿ ವ್ಯಕ್ತ ಮಾಡಿದ್ದಾರೆ. ನಾನು ಲಿಂಗಾಯತ ವಿರೋಧಿ ಅಲ್ಲ, ಲಿಂಗಾಯತ ನಾಯಕರಾದಂಥ ಮಾಜಿ ಸಚಿವರಾದಂಥ ಎ.ಬಿ. ಪಾಟೀಲ್ರನ್ನು ಹಾಗೂ ಮಾಜಿ ಸಚಿವರಾದಂಥ ದಿವಂಗತ ಉಮೇಶ್ ಕತ್ತಿಯವರನ್ನು, ಲಕ್ಷ್ಮಣ್ ಸವದಿ ಅವರನ್ನು ಹಾಗೂ ರಾಜು ಕಾಗೆ ಅವರನ್ನು ನಾನೇ ಬೆಳೆಸಿದ್ದೇನೆ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ಇದು ಏನನ್ನು ತೋರಿಸ್ತದೆ ಅಂತಂದರೆ, ಯಾರನ್ನೂ ಬೆಳೆಸದೆ ಈ ಎಲ್ಲ ಏನು ಇವ್ರ ಹೆಸರುಗಳನ್ನು ಹೇಳಿದಾರಲ್ಲ, ಈ ಎಲ್ಲ ನಾಯಕರು ಅವರ ವೈಯಕ್ತಿಕ ವರ್ಚಸ್ಸು, ಮನೆತನ, ಅವರ ಸಾಮಾಜಿಕ ಸೇವೆಯಿಂದ ಆ ಭಾಗದಲ್ಲಿ ಅತ್ಯಂತ ಪ್ರಭಾವಿ ಮನೆತನಗಳಾಗಿರೋದ್ರಿಂದ ಅವರು ತಮ್ಮ ಸೇವೆಯಿಂದ ಮೇಲೆ ಬಂದವರು. ಅವ್ರನ್ನೆಲ್ಲ ನಾನೇ ಬೆಳೆಸಿದ್ದೀನಿ ಅಂತ ಹೇಳಿ ಇವತ್ತು ಜಿಗಜಿಣಗಿ ಸಾಹೇಬರು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅಂದರೆ ಸೋಲಿನ ಹತಾಶೆಯಿಂದ ಇವತ್ತು ಲಿಂಗಾಯತರು ಅವರಿಗೆ ನೆನಪಾಗಿದ್ದಾರೆ. ಇವರು ಯಾರನ್ನೂ ಜಿಗಜಿಣಗಿಯವರು ಬೆಳೆಸಿದವರಲ್ಲ, ಇವರು ಸ್ವಸಾಮರ್ಥ್ಯದ ಮೇಲೆ ಬೆಳೆದವರು ಅನ್ನೋದನ್ನು ಜಿಗಜಿಣಗಿಯವರು ಅರ್ಥ ಮಾಡಿಕೊಳ್ಬೇಕು. ಇಷ್ಟು ಸುದೀರ್ಘ ಅವಧಿಯ ರಾಜಕೀಯ ಒಂದು ಅಧಿಕಾರವನ್ನು ಅನುಭವಿಸಿದಿರಲ್ಲ ಜಿಗಜಿಣಗಿ ಸಾಹೇಬ್ರೆ, ವಿಜಯಪುರ ಜಿಲ್ಲೆಯಲ್ಲಿ ಒಬ್ಬೇ ಒಬ್ಬ ನಾಯಕನನ್ನು, ಲಿಂಗಾಯತ ನಾಯಕನನ್ನು ನೀವು ಬೆಳೆಸಿದ್ದೀರಾ? ಅವರಿಗೆ ಯಾವ ಸ್ಥಾನಮಾನ ಕೊಡಿಸಿದ್ದೀರಾ ಅನ್ನೋದನ್ನು ಸ್ವಲ್ಪ ಸಾರ್ವಜನಿಕವಾಗಿ ತಾವು ಹೇಳಬೇಕು. ಯಾರನ್ನು ಬೆಳೆಸಿದ್ದೀರಿ? ನಿಮ್ಮದೇ ಸ್ವಪಕ್ಷದ ಬಸನಗೌಡರು ಇರ್ಬೋದು, ಶಿವಾನಂದ ಪಾಟೀಲ್ ಇರ್ಬೋದು, ಎಲ್ಲ ನಾಯಕರನ್ನು ಎಲ್ಲ ಹಂತದಲ್ಲಿ ತುಳಿದವರು ನೀವೇ ಅಂತ ಜನಸಾಮಾನ್ಯರು ಮಾತಾಡ್ಕೊಳ್ತಾರೆ. ಅದಕ್ಕೆ ಸೋಲಿನ ಹತಾಶೆಯಿಂದ ಇವತ್ತು ನೀವೇನು ಹೇಳ್ತಾ ಇದ್ದೀರಿ, ಲಿಂಗಾಯತ ಸಮುದಾಯದಿಂದ ನಾನು ಬೆಳೆದೆ ಚಿಕ್ಕೋಡಿಯಲ್ಲಾಗಲಿ ವಿಜಯಪುರದಲ್ಲಾಗಲಿ ಅನ್ನೋದನ್ನು ನೀವು ಒಪ್ಪೋದಕ್ಕೆ ತಯಾರಿಲ್ಲ. ಲಿಂಗಾಯತರನ್ನೇ ನಾನೇ ಬೆಳೆಸಿದೆ ಅಂತ ಹೇಳುವಂಥ ದುರಹಂಕಾರದ ನಿಮ್ಮ ಮನಸ್ಥಿತಿಯನ್ನು ನೋಡಿದರೆ ನಿಮ್ಮ ಅಂತರಂಗದಲ್ಲಿ ಲಿಂಗಾಯತ ವಿರೋಧಿ ಮನೋಭಾವವನ್ನು ಹೇಗೆ ನೀವು ಎಷ್ಟು ದಿನ ಹತ್ತಿಕ್ಕೊಂಡು ಬಂದಿದ್ದೀರೋ, ಇವತ್ತು ಸೋಲಿನ ಹತಾಶೆಯಿಂದ ಪತ್ರಿಕಾಗೋಷ್ಠಿಯಲ್ಲಿ ಆ ಸತ್ಯಗಳನ್ನು ಬಾಯಿ ಬಿಟ್ಟಿದ್ದೀರಿ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅದಕ್ಕೆ ಯಾರನ್ನೂ ಬೆಳೆಸದೆ ಇಷ್ಟು ಸುದೀರ್ಘ ಅವಧಿಯ ರಾಜಕೀಯ ಜೀವನದಲ್ಲಿ ವಿಜಯಪುರಕ್ಕೊಂದು ಅತ್ಯಂತ ಅಗತ್ಯ ಇರತಕ್ಕಂಥ, ಈ ಜನರಿಗೆ ಅಗತ್ಯ ಇರತಕ್ಕಂಥ ಒಂದು 10-12 ತಾಸಿನಾಗ ಹೋಗಿ ಬೆಂಗಳೂರು ತಲುಪ್ತಕ್ಕಂಥ ಒಂದು ಟ್ರೈನ್ ಮಾಡೋ ಯೋಗ್ಯತೆ ಇಲ್ಲದೆ ಇರತಕ್ಕಂಥ ನಿಮ್ಮಿಂದ ನಾವು ಯಾರೂ ಬೆಳಿಬೇಕಾದಂಥ ಅಗತ್ಯ ಇಲ್ಲ. ಜಿಗಜಿಣಗಿ ಅವರೇ, ನೀವು ಒಬ್ಬ ರಾಜು ಆಲ್ಗೂರ್ ಆರಿಸಿ ಬಂತಂದ್ರೆ ಲಿಂಗಾಯತ ವಿರೋಧಿ ಅದನ ಅಂತಕ್ಕಂಥ ಮಾತನ್ನು ನೀವು ಹೇಳ್ತಾ ಇದ್ದೀರಿ. ಈಗ ಇವತ್ತಿನ ನಿಮ್ಮ ಪತ್ರಿಕಾಗೋಷ್ಠಿ ನಿಮ್ಮ ಮುಖವಾಡವನ್ನು ಅನಾವರಣಗೊಳಿಸಿದೆ. ಈಗ ಜನ ಅರ್ಥ ಮಾಡ್ಕೊಳ್ತಾರೆ, ಏನು ರಾಜು ಆಲ್ಗೂರ್ ಅವರು ಲಿಂಗಾಯತ ವಿರೋಧಿನೋ, ಜಿಗಜಿಣಗಿ ಅವರು ಲಿಂಗಾಯತ ವಿರೋಧಿನೋ ಅಂಥೇಳಿ. ಅದಕ್ಕೆ ಇಂಥ ಬಾಲಿಶ ಹೇಳಿಕೆಗಳನ್ನು, ಲಿಂಗಾಯತ ಸಮುದಾಯ ನನ್ನಿಂದಲೇ ಬೆಳೆದಿದೆ ಅನ್ನುವಂಥ ದಿವಂಗತ BM ಪಾಟೀಲರು ನಿಮ್ಮನ್ನು ರಾಜಕೀಯಕ್ಕೆ ತಂದವರು ಒಬ್ಬ ಲಿಂಗಾಯತ ಮೇರು ನಾಯಕರು ಅನ್ನೋದನ್ನು ನೀವು ನೆನಪಿನಲ್ಲಿಟ್ಕೋಬೇಕು. ಅದನ್ನು ಸುಮ್ಮನೆ ಯಾರೋ ನಮ್ಮ ಲಿಂಗಾಯತ ಸಮುದಾಯದ 4 ಜನ ಕ್ಲೋಸ್ ಡೋರ್ನ್ಯಾಗ ಕೂತಾಗ BM Patil ಸಾಹೇಬ್ರಪ್ಪ ನಮ್ಮನ್ನು ತಂದವರು ಅಂತ ಹೇಳೋದ್ರ ಜೊತೆಗೆ ಇವತ್ತು ನೀವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕಾಗಿತ್ತು, ಲಿಂಗಾಯತರನ್ನು ಬೆಳೆಸಿದ್ದೀನಿ ಅಂತ ಹೇಳಿದ್ರಿ. ಆದರೆ ನಿಮ್ಮನ್ನು ಮೊಳಕೆ ಎಳೆಯೋ ಸಂದರ್ಭದಲ್ಲಿ ಅದೇ ಪುಣ್ಯಾತ್ಮರು, ಲಿಂಗಾಯತ ನಾಯಕರು, ಪುಣ್ಯಪುರುಷರಾದಂಥ ದಿವಂಗತ BM ಪಾಟೀಲರು ನಿಮ್ಮ ಮೊಳಕೆಗೆ ನೀರೆರೆದು ಮಹಾಮರವಾಗಿ ಬೆಳೆಯುವ ಹಾಗೆ ಮಾಡಿದ್ರಲ್ಲ, ಆ ಲಿಂಗಾಯತರನ್ನು ಸ್ಮರಿಸುವ ಸೌಜನ್ಯ ನಿಮ್ಮಲ್ಲಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಯಾವ ಲಿಂಗಾಯತನನ್ನೂ ಬೆಳೆಸದೆ ಲಿಂಗಾಯತರನ್ನೇ ನಾನೇ ಬೆಳೆಸಿದ್ದೇನೆ ಎನ್ನುವ ನಿಮ್ಮ ಉಡಾಫೆ ಇವತ್ತು ನಾಳೆ 7ನೇ ತಾರೀಕು ಲಿಂಗಾಯತರು ಅದಕ್ಕೆ ಉತ್ತರ ಕೊಡ್ತಾರೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.